Hello friends, welcome to Rishu Kitchen. ಈಗ ಹಲಸಿನೆಲೆ ಯೂಸ್ ಮಾಡಿ ಉಡುಪಿ ಸ್ಟೈಲು, ದಕ್ಷಿಣ ಕನ್ನಡ ಎಲ್ಲ ಆ ಸೈಡ್ ಎಲ್ಲರೂ ಇದು ಕೊಟ್ಟೆ, ಇದು ತುಂಬ ಫೇಮಸ್. ಇದು ಹಬ್ಬ ಹರಿದಿನಕ್ಕೆಲ್ಲ ಇದು ನಾವು ಮಾಡೇ ಮಾಡ್ತೀವಿ. ಈ ಹಲಸಿನ ಎಲೆನ ನೀಟಾಗಿ ತೊಳೆದು ಅದನ್ನು ಒರೆಸಿ ಯೂಸ್ ಮಾಡೋದು. ಈ ದೃಷ್ಟಿ ಕ ತೆಗೆಯೋ ಕಡ್ಡಿ ಇದೆಯಲ್ಲ, ಅದನ್ನು ಚುಚ್ಚೋಕ್ಕೆ ಯೂಸ್ ಮಾಡೋದು. ಈ ಕಡ್ಡಿಗಳನ್ನು ಅದು ಚಿಕ್ಕ ಚಿಕ್ಕ ಪೀಸ್ ಮಾಡಿ ಕ ಯೂಸ್ ಮಾಡೋದು. ಈಗ ನೋಡಿ ಫ್ರೆಂಡ್ಸ್, ಈಗ ನಾಲ್ಕು ಎಲೆ ಇದೆಯಲ್ಲ, ಅದನ್ನು ಒಂದೊಂದಕ್ಕೆ ಜಾಯಿನ್ ಮಾಡ್ಕೊಳ್ಬೇಕು. ಆಮೇಲೆ ಒಂದು ಒಳಗೆ ಎಲೆ ತೊಗೊಳ್ಬೇಕು, ಒಂದು ಹೊರಗಡೆ ಎಲೆಯಿಂದ ಅದು ಕಡ್ಡಿನ ಚುಚ್ಕೊಳ್ಬೇಕು ಇದನ್ನು. ಈಗ ನೋಡಿ ಹೇಗೆ ತೋರಿಸ್ತಿದ್ದಾರೆ ಅಂತೇಳಿ. ಈ ಕೊಟ್ಟೆ ಕಟ್ಟೋದು ಯಾವಾಗಲೂ ನಮ್ಮ ಅತ್ತೆನೇ, ಅವ್ರು ತುಂಬ ಚೆನ್ನಾಗಿ ಕಟ್ತಾರೆ. ಯಾಕಂದರೆ ಕೊಟ್ಟೆ ಕಟ್ಟಬೇಕಂದ್ರೆ ಅದು ಮೇಯ್ನ್ ಪ್ರೊಸೀಜರ್, ಗ್ಯಾಪ್ ಕಾಣಬಾರ್ದು. ಗ್ಯಾಪ್ ಕಾಣಿದ್ರೆ ಅದು ಹಿಟ್ಟೆಲ್ಲ ಆಚೆ ಬಂದುಬಿಡುತ್ತೆ. ಅವರೇ ನನಗೆ ಹೇಳ್ಕೊಟ್ಟಿರೋದು ಹೇಗೆ ಕಟ್ಟಬೇಕು ಅಂತೇಳಿ. ಇದೇ ಥರ ಪ್ರೊಸೀಜರ್ ಫಾಲೋ ಮಾಡಿ. ಒಂದು ಎರಡು ಮಾಡೋ ತನಕ ಕಷ್ಟ ಆಗುತ್ತೆ, ಆಮೇಲೆ ತುಂಬ ಈಸಿ ಪ್ರೊಸೀಜರ್ ಇದು. ನೀವು ಒಂದು ಸತಿ ಟೇಸ್ಟ್ ಮಾಡಿ. ಮತ್ತು ಕೊ ಈ ಹಲಸಿನ ಎಲೆಯಿಂದ ನಾವು ಮಾಡಿರ್ತೀವಲ್ಲ, ಅದು ತುಂಬ ಡಿಫ್ರೆಂಟ್ ಟೇಸ್ಟಾಗಿರುತ್ತೆ. ಮತ್ತು ಸ್ಮೆಲ್ಲೂ ಚೆನ್ನಾಗಿರುತ್ತೆ, ಟೆಕ್ಸ್ಚರು ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ನೀವು ಟ್ರೈ ಮಾಡಿ ಫ್ರೆಂಡ್ಸ್. ಈಗ ಒಂದು ಕೆ ಜಿ ನಾನು ದೋಸೆ ಅಕ್ಕಿ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಕಾಲು ಕೆ ಜಿ ಉದ್ದಿನಬೇಳೆ, ಒಂದು ಕೆ ಜಿ ದೋಸೆ ಅಕ್ಕಿ, ಕಾಲು ಕೆ ಜಿ ಉದ್ದಿನಬೇಳೆ ನಾನು ಸಪ್ರೇಟ್ ಸಪ್ರೇಟ್ ಪಾತ್ರೆಯಲ್ಲಿ ತೊಳೆದು ನೆನೆಸಿಡ್ತಾ ಇದ್ದೀನಿ ನಾನು. ಈಗ ನೋಡಿ, ಇದು ಮತ್ತು ಗ್ರೈಂಡರಲ್ಲಿ ನಾವು ಯಾವತ್ತಿದ್ರೂ ಪೇಸ್ಟ್ ಮಾಡ್ಕೊಳ್ಬೇಕು. ಮಿಕ್ಸಿಲಿ ಮಾಡ್ಬೋದು, ಬಟ್ ನೀವು ಗ್ರೈಂಡರಲ್ಲಿ ಏನೇ ಹಿಟ್ಟು ನೀವು ಪೇಸ್ಟ್ ಮಾಡ್ಕೊಳ್ಳಿ, ಅದು ನಿಮಗೆ ಎಕ್ಸ್ಟ್ರಾ ಸಾಫ್ಟು, ಎಕ್ಸ್ಟ್ರಾ ಟೆಕ್ಸ್ಚರ್ ನಿಮಗೆ ಸಿಗುತ್ತೆ. ಆಮೇಲೆ ತುಂಬ ಒದಗತ್ತೆ ಫ್ರೆಂಡ್ಸ್. ಗ್ರೈಂಡರಲ್ಲಿ ಏನೇ ಗ್ರೈಂಡ್ ಮಾಡಿದ್ರು ತುಂಬ ಒದಗತ್ತೆ. ಈಗ ಇದನ್ನು ನಾವು ನೈಟ್ ನಾವು ಗ್ರೈಂಡ್ ಮಾಡಿರೋದು, ಬೆಳಗ್ಗೆ ಅದನ್ನು ಬೇಯಕ್ಕೆ ಇಡಬೇಕು. ಈಗ ನೋಡಿ, ಈ ಹಿಟ್ಟು ಬೆಳಗ್ಗೆ ನಾವು ಕೊಟ್ಟೆಗೆ ನಾವು ಫಿಲ್ ಮಾಡ್ತಾ ಇದ್ವಿ. ಈಗ ಇದು ಪಾತ್ರೆ ಇದೆಯಲ್ಲ, ಇದು ನಾವು ಯಾವಾಗಲೂ ಪುಂಡಿ ಅಂದರೆ ಇಡ್ಲಿ ಸ್ಟೀಮರ್ ಅಂತ ನೀವು ಏನು ಹೇಳ್ತೀರೋ ಅದೇ ಥರ ಇದು. ಇಡ್ಲಿ ಪುಂಡಿ ಎಲ್ಲ ಕೊಟ್ಟೆ ಎಲ್ಲ ನಾವು ಇದರಲ್ಲೇ ನಾವು ಕಡುಬು ಎಲ್ಲ ಬೇಯಿಸೋದು. ನಾವು ಈ ಥರ ಒಂದೊಂದನ್ನೇ ಹಿಟ್ಟು ತುಂಬಿಸ್ಬಿಟ್ಟು ಇಡಬೇಕಂದ್ರೆ ತುಂಬ ಕೇರ್ಫುಲ್ಲಾಗಿರಬೇಕು. ಮತ್ತು ಒಂದು ಹಾಫ್ ಆನ್ ಅವರ್ ಇದು ಬೇಯಕ್ಕೆ ಬಿಡಬೇಕು. ಒಂದ್ಸತಿ ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.